ಕೊಡು, ನಿನಗೊಂದು ತೆಂಗಿನಕಾಯಿ ಹೊಡೆಸ್ಬಿಡ್ತಾನೆ. ಅವ ದೇವರ ಕೋಟಿ ರೂಪಾಯಿ ಕೊಡ್ಬೇಕು, ಇವ ಒಂದು ತೆಂಗಿನಕಾಯಿ ಹೊಡೆಸ್ಬೇಕು. ನೋಡಿ, ದೇವ್ರನ್ನ ಎಷ್ಟು ಚೀಪ್ ಮಾಡ್ತಾರೆ. ಇಂಥ ಒಂದು ಮನಸ್ಥಿತಿ ಇರುವಾಗ ದೇವರ ಹೋಗಿ ಬೇಡ್ತಕ್ಕಂಥ ವ್ಯಕ್ತಿ ಏನೋ ಶತ- ಶತಾಯ ಗತಾಯ ಸಾಧನೆ ಆತಂತಂದ್ರೆ ಅದನ್ನ ಹರಕಿ ತೀರ್ಸಾಕ್ ಹೋಗ್ತಾನ್ರಿ. ಹರಕಿ ತೀರ್ಸಾಕ್ ಹೋದಾಗ ಇವನ್ ಬಂಡವಾಳ ಗೊತ್ತಾಕತಿ, ಇವ್ ಹೆಂಗ್ ಗಳಿಸ್ಯಾನ ಅಂತ ಹೇಳಿ. ಹೆಂಗಾರ ಮಾಡಿ ತಿಳಿಲಿಲ್ಲ, ಹೆಂಗ್ ಗಳಿಸ್ಯಾನ ಅಂತಕ್ಕಂಥ ಒಂದು ಹಾಡನ್ನು ಹೇಳಿ ನನಗೆ ಕೊಟ್ಟಿರ್ತಕ್ಕಂಥ ಈ ಕರ್ತವ್ಯಕ್ಕೆ ನಾನು ಮಂಗಳ ಹಾಡ್ತೇನೆ. ಹೇಳ್ತಾನ ಅವ, ಏನು ಶಬ್ದಗಳು ಬಂದಾಗ ಕಾಲುಗಳು ಗೊತ್ತಾಕವು, ಮನುಷ್ಯರು ಗೊತ್ತಾಕ ನಮಗೆ. ಮಾಡಿಸಿ ಬಂಗಾರ ಕಿರೀಟ ಹೊಂಟು ಹೋಗಿ ಬರ್ತೀವ್ರಿ ಕೊಟ್ಟ, ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಇಟಾರ ದೊರೆಯಂತ ಪುಣ್ಯದ ಗಂಟ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಮೊದಲಿದ್ದೀವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರ್ಲಿಲ್ರಿ ನಮ್ಗ. ಮೊದಲಿದ್ದೀವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಕೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನ ನೇಮಿಸಿ, ಬಾಡಿಗೆ ಕೊಟ್ಟವನ್ ಕಾಡಿಸಿ ಪೀಡಿಸಿ, ಮಾಲಕರಾದೆವ ಮನಿ ಲಪಟಾಸಿ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಐವತ್ತು ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. ಐವತ್ತು ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ. ಉಳುವಂಗ ಭೂಮಿ ಹಕ್ಕ ಸರ್ಕಾರಂದು ಘೋಷಿಸಿದಕ್ಕ, ಅಜ್ಜನು ಸಿಕ್ಕರ ನಾವಿರುದಕ್ಕ ಹಕ್ಕದಾರ ದೇವ್ ಆ ಇಡೀ ಹೊಲಕ್ಕ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವ ಪತ್ತ ಅಂತ ಇನ್ನಷ್ಟ. ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟ ಬಂದ್ ಹಿರಿ ಸೊಸಿನ ಕೊಂದೀವ ಪತ್ತ ಅಂತ ಇನ್ನಷ್ಟ. ಬೀಗರ ಹಾಕಿದ್ರು ಡೌರಿ ಕೇಸ, ಮೂರು ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಕುಲಾಸ, ಜಜ್ಮೆಂಟ್ ಆತ ಸುಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.
ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರ ದೇವು ಮೂರು ಬಿಟ್ಟಾಕಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರ ದೇವು ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದ ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಸಿಗಾಕ್ ಹತ್ರಿಯಾಗ ಮಾನಪಾನ, ಕಿಸ್ಯಾಗ ಕುಂತವು ಕಾಯ್ದೆ ಕಾನೂನ.
ನಿಮ್ಮ ನೋಡೀನಿ ನಾ. ನೋಡಿದ್ದೀನಿ ನಾನು ನಿಮಗೆ, ಹೌದು.
ಶ್ರೀ ಕ್ಷೇತ್ರ ಮಾಡಾಕೊಂಟೀವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.
ನೋಡಿದ್ದೀನಿ ನೋಡಿದ್ದೀನಿ ಅಂತ. ನಿಮಗೆ ನೋಡಿಲ್ಲ ನಾನು. ಹೌದು.
ದರಿದ್ರ ಸೂಳೆ ಮಕ್ಕಳಂತೂ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು.
ಇದು ಲೆಫ್ಟ್ ಸೈಡ್.
ದರಿದ್ರ ಬೋಳೆ ಮಕ್ಕಳಂತೂ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನ ಕಾಣ್ತಾರು.
ಒಂದು ನಿಮಿಷ.
ಮಾಡ್ಸಿಲ್ರಿ ನಾವೇನು ಮಾಟ, ಮಂದಿ ಇಲ್ರಿ ಮಳ್ಳರ ಮುಟ್ಟ, ಇದರಾಗಿಲ್ರಿ ಯಾವ ಒಳಗುಟ್ಟ, ನಮ್ಮ ಅಣ್ಣಾಗ ಸಿಕ್ಕತಿ ಎಮ್ ಎಲ್ ಎ ಟಿಕೆಟ. ಶ್ರೀ ಕ್ಷೇತ್ರ ಮಾಡಾಕೊಂಡೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಹೇಳ್ಕೊಳ್ಳದೆಲ್ಲವಾಗಿ ನಾಲ್ಕು. ನಮ ಪಾರ್ವತಿ ಪತಿ ಹರ ರಮಾದೇ ಪುರಾ ಪುಂಡಲೀಕ ವರದೆ ವಿಠಲ ಜ್ಞಾನದೇವ ತುಕಾರಾಮ್ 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 ಸಾಧು ಸಂತ ಮಹಾರಾಜ್ ಕಿ ಜಯ. ಯಾಕೆ ಇಷ್ಟೆಲ್ಲ ಜೈ ಏನಂದ್ರ ಸುತ್ತು ಊರು ತಿರ್ಗಾಡಕತ್ತಾರ್ರಿ, ಕ್ಷೇತ್ರಗಳನ್ನ ಮಾಡಾಕ್ ಹೊಂಟಾರ ಅಂತ ಹೇಳಿ ಎಲ್ಲಾ ದೇವ್ರಿಗೆ ಹೋಗ್ದಕ್ಕ ಕ್ಷೇತ್ರ ಹೆಂಗ ಆಗ್ತೈತೆ ಅನ್ನೋ ಉದ್ದೇಶದಿಂದ ಇಲ್ಲಿ ತನಕ ನೀವೇನ್ ಕೇಳಿದ್ರಿ, ನಮ್ಮ ಪ್ರಾಣಿಗೂ ಬೆವರು ಹರಿಸಿ ಕಷ್ಟಪಟ್ಟರೆ ದುಡ್ಡು ಆಗುದಿಲ್ಲ ಅಂತ ಗೊತ್ತಾಗಿ ಇದೆಲ್ಲ ನಡೆದೈತಿ. ಇದೆಲ್ಲ ಆಗಬಾರ್ದು ಅನ್ನೋ ಉದ್ದೇಶಕ್ಕ ಇಂಥ ಒಂದು ವೇದಿಕೆಗಳು ಸೃಷ್ಟಿ ಆಗಬೇಕು.